ಸರ್ಕಾರ ಪ್ರತಿ ಹೆಜ್ಜೆಯಲ್ಲಿ RCB ಆಟಗಾರರನ್ನು ಸನ್ಮಾನಿಸುವ ವಿಚಾರದಲ್ಲಿ ಫೇಲ್ ಆಗಿದೆ. ತಮ್ಮ ಫೇಲೂರನ್ನು ಮುಚ್ಚಿಕೊಳ್ಳಿಕ್ಕಾಗಿ DNA ಅಂತಕ್ಕಂಥ ಸಂಸ್ಥೆ, RCB ಮತ್ತು KSCA ಪದಾಧಿಕಾರಿಗಳ ಮೇಲೆ ಇವರು ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಮೊದಲನೇ ದಿನ ಯಾರದೂ ತಪ್ಪಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಪೊಲೀಸ್ನವ್ರದ್ದು ಆಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್ ಅಂದರು.
DK Shivakumar ಹೇಳಿದ್ರು.
DK Shivakumar ಅವರು ಹೇಳಿದರು. ಈ 11 ಜನ ತೀರ್ಕೊಂಡು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು DK Shivakumar ಹಾಗೂ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಇಡಿಶಾಪ ಹಾಕಲಿಕ್ಕೆ ಪ್ರಾರಂಭ ಮಾಡಿದಾಗ ಕ್ಯಾಬಿನೆಟ್ ಕರೆದ್ರು. ಮೊದಲು 5 ಪೊಲೀಸ್ನವ್ರನ್ನ ಅಮಾನತುಗೊಳಿಸಿದರು. ಅದಾದ ಮೇಲೆ ಯಾವ ಈ ಸಂಸ್ಥೆಗಳಿದೆ, RCB, KSCA, DNA, ಇವರನ್ನು ಅರೆಸ್ಟ್ ಮಾಡಿ ಅಂದರು. ತಪ್ಪೇ ಇಲ್ಲ ಅಂತಂದ ಮೇಲೆ ಯಾಕೆ ಅರೆಸ್ಟ್ ಮಾಡಬೇಕಾಗಿತ್ತು ಅವ್ರನ್ನೆಲ್ಲ? ಗೋವಿಂದರಾಜ್ ಅವ್ರ ವಿಷಯ ಬಂತು, ತಕ್ಷಣ ನೀವು ತೆಗೆದುಬಿಟ್ರಿ. ಯಾಕೆ? ಅಲ್ಲಿಗೆ ಮುಚ್ಚೋಗ್ಲಿ ಅಂತಲ?